ಕೇಳ್ದ ನಿನ್ನ ಮಗನ?
ಏನ?
ಯಾವ ಬಡ್ಡಿದ ಹೇಳೋಣ ಹೋಗು, ಹುಚ್ಕಿಚ್ ಬಂದ್ಬಿಟ್ಟದು ಹೇಳೋರ್ಗೆ. ಅಲ್ಲ ಕಲೆ, ಹೆಣ್ಣು ನೋಡಕ್ಕೆ ಹೋಗೋಕ್ಕೆ ಕೇಳು ಅನ್ನ ಏನಂದನು ಅಂತ ಅಂದಿತ್ತಿಲ್ವಾ?
ಅಯ್ಯೋ ಅದ, ಅಯ್ಯೋ ರೀ, ಏನಂತಾನೆ ಗೊತ್ತಾ? ಗೋವಿಂದನ ಹೆಣ್ಣು ಚಿನ್ನು ಇಲ್ವಾ, ಅವಳನ್ನ ಕೇಳಮ್ಮ ಒಂದ್ಸತಿ ನೋಡದ ಮಾಡ್ಕೊಟ್ಟಾರ ಅಂತ ಕುಂತಾನಲ್ರಿ.
ಓ, ಮಾಡ್ಬಿಡ್ತಾರೆ, ಮಾಡ್ದಂಗೈತೆ ಅವರು. ಇರೋ ಊಟಿಗೆ ಅವರು ಚೆನ್ನಾಗಿರೋ ಹೆಣ್ಣು ಮದುವೆ ಮಾಡಾರ್ಲೆ.
ಸರಿ ಬಿಡಿ, ನನ್ನ ಮಗ ಏನಾಗಿದ್ದಾನು ಅದಕ್ಕಂಗಂದಿರಿ ನೀವು?
ಏನೋ ಓದ್ತಿರೋದೇನೋ.
ಹ್ಞೂ, ಓದ್ತಾವಳೆ, ಅದೇನೋ ಡಿಗ್ರಿ ಪಗ್ರಿ ಅದೇನೋ ಓದ್ತದೇನೋ. ಹೋಗಿ ಕೇಳಿದ್ರು ಒಂದ್ಸತಿ ಮಾಡೋರು ಬಿಡೋರು, ಒಂದು ಮತ್ತೆ ಕೇಳದ.
ಆಮೇಲೆ ಮಾಡಕ್ಕಿಲ್ಲ ಅಂದರೆ ಮಕ್ಕ ಕೊಡ್ದಂಗೆ ಅನ್ಸ್ಕೊ ಬಂದೀಯಾ?
ಕೇಳಕ್ಕೇನು, ಅಯ್ಯೋ ಎಣ್ಣಿರೋ ಮನೆ 1000 ಜನ ಬರ್ತಾರಪ್ಪ, ಕೇಳಿದ್ರೆ ನಾಲ್ಕು.
ಏ, ಮಾಡ್ದಂಗೈತೆ ಸುಮ್ಕಿರೋ. ಹೆಣ್ಣು ನೋಡ್ರೆ ಚೆನ್ನಾಗದೆ, ಇವ್ ನೋಡ್ರಿ ಹಿಂಗೆ ಹಿಂಗೆ ಅವನೇ.
ಯಾಕೆ ನನ್ನ ಮಗನಿಗೇನು ಕೆಲಸ ಇಲ್ಲ ನಿಂತಿದ್ದಾನೆ? ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇಲ್ವಾ? ಇನ್ನೇನು ಮಾಡಬೇಕು, ಆಫೀಸ್ ಕೆಲಸಕ್ಕೆ ಹೋಯ್ತಾನಲ್ಲ.
ಆಫೀಸ್ ಕೆಲ್ಸಕ್ಕೆ ಹೋಗ್ಬಿಟ್ರೆ ನೋಡೋಕ್ಕೆ ಚೆನ್ನಾಗಿರ್ಬೇಡ್ದ?
ಸರಿ ಬಿಡು. ಈಗ ನಾನೇನಾಗಿದ್ದಾನು ಚೆನ್ನಾಗಿಲ್ವಾ? ಒಳ್ಳೆ ಚೆನ್ನಾಗಂತ ಇದ್ದೀರಿ. ಏನಾಗಿದ್ದಾನು ನನ್ನ ಮಗ ಚೆನ್ನಾಗಿಲ್ದಾನೆ? ನೀವು ಒಳ್ಳೆ ನೀವೇ ಒಪ್ಪಕ್ಕಿಲ್ವಲ್ಲ, ಅವ್ರು ಒಪ್ಪರೋ ಏನೋ, ನೀವು ಮಾತ್ರ ಒಪ್ಪಕ್ಕಿಲ್ಲ ನೀವು. ಕ್ಲಿಪ್ ಹಾಕ್ಸಿ ನನ್ನ ಮಗನಿಗೆ ಅಂತ ಬಡ್ಕಂಡೆ.
ಏನು ಕ್ಲಿಪ್ ಬಾಕ್ಸರ್ಲೇ ವಿಚಾರಿಸ್ನಿಲ್ವಾ? ಡಾಕ್ಟ್ರ್ ಏನಂದ್ರು? ಕಣ್ಣು ತೊಂದರೆ ಆಯ್ತದೆ ಅಂತ ಅನ್ನಿಲ್ವಾ?
ಅಂದ್ರು. ಇನ್ನೇನು ಮಾಡೋಕ್ಕಾಗದು, ಇವು ನೋಡಿದ್ರೆ ಮಾಡಿದ್ರೆ ಕೇಳ್ಬಿಟ್ಟು ಗೋವಿಂದ ಮಾವನ ಮಗಳು ಮಾಡಿಸು, ಇಲ್ಲಾಂದ್ರೆ ನನ್ನ ಮದುವೆನ ಈಗ ಸದ್ಯಕ್ಕೆ ಬೇಡ ಬೇಡ, ಇನ್ನೊಂದು 2-3 ವರ್ಷ ಅಂತಾನೆ ಕಣ್ರಿ.
ಅದೇ ಯಾವಾಗ ನೋಡ್ಕೊಂಡಂತೆ?
ಹೋಗಿದ್ದಂತಪ್ಪ ಅವ್ರ ಮನೆಗೆ.
ಮನೆಗೆ ಹೋಗಿದ್ನಂತೆ? ಯಾವ ಮನೆಗೆ?
ಏ ಕೆಂಪಕ್ಕನ ಮನೆಗೆ ಬೆಂಡು ಬಂದಿತ್ತಂತೆ, ಆಗ ಹೋಗಿದ್ದಂತೆ. ಹೋಗ್ಬಿಟ್ಟು ನೋಡ್ಕೊ ಬಂದವನಲ್ಲ, ಆಗ್ಲಿಂದ ಅಂತವನೇ ಕೇಳು ಕೇಳು ಗೋವಿಂದ ಮಾವನ ಮಗಳನ್ನೇ ಮಾಡ್ಕೊತೀನಿ ಅಂತ. ಆಗ ಹೂವ ಇದ್ದಾಗ ಹೇಳಿತಿಲ್ವ್ರಿ ನಿಂಗಮ್ಮ, ಹೂವ ಎಲ್ಲ ಮಾತಾಡ್ಕತ್ತಿತ್ತಿಲ್ವ, ಚಿನ್ನುಗೆ ಮಾಡಿಸ್ಬೇಕು ಗೋವಿಂದಣ್ಣ ಗೋವಿಂದಣ್ಣ ಮಾಡ್ಕೊಂಬಕಂತ ನಾನು ಅನ್ಕೊಟ್ಟು 2-3 ಸತಿ ಅಂದಿತ್ತು ಅವ್ವ.
ನಿಮ್ಮ ಅವ್ವ ಹೇಳ್ತದೆ ಕಣವ, ಅವ್ರು ಹೇಳ್ಬೇಕಾರೆ ಅವ್ರು ಒಪ್ಬೇಕಲ್ಲ. ಆ ಚೆನ್ನಾಗಿರೋ ಹೆಣ್ಣು ತಂದು ಮದುವೆ ಮಾಡಿ ಅಂತ ನಾವು ಹೆಂಗೆ ಕೇಳಕ್ಕದು? ಇವನೇನಾರು ಒಂಚೂರು ಲಕ್ಷಣವಾಗಿದ್ರೆ ಹೆಂಗಾರು ಕೇಳ್ಬೋದಾಗಿತ್ತು.
ಸರಿ ಬಿಡಿ, ನನ್ನ ಮಗ ಲಕ್ಷಣವಾಗಿಲ್ವಾ, ಏನಾಗಿದ್ದಾನು?
ಅದಕ್ಕಲೇ ಹೋಗ್ಬೇಕಾದ್ರೆ ನೀನು ಕೇಳೋಕು, ನಾನಂತೂ ಬರೋಕಿಲ್ಲ.
ಅಲ್ಲಕಂದ್ರೆ ಏನು ಕಮ್ಮಿ ಆಗಿದ್ದದು? ಅಲ್ಲ ಹೊಸ ಮನೆ ಕಟ್ಟಿವಿ, ಅವ್ನ ಕೆಲ್ಸದಲ್ಲ ಅವನೇ 30-40 ಸಾವಿರ ಸಂಬಳ ತಕತಾನೆ. ಏನು ಆಸ್ತಿ ಬದುಕು ಏನು ಇಲ್ದ ನಿಂತಿದ್ದವ, ಕೇಳೋಷ್ಟು ಆಗ್ಸತ್ತಿಲ್ಲ ಅಂತ ಯಾಕಂಗಂದಿರಿ ನೀವು? ಯಾಕೆ ಬೇಜಾರು ಮಾಡ್ಕೊಂಡಿರಿ? ಸರಿ ಬಿಡಿ, ಕೊಟ್ರೆ ಕೊಡ್ತಾರೆ, ಕೊಡ್ದಾರಿಲ್ಲ. ಎಣ್ಣಿರೋ ಮನೆಗೆ 1000 ಜನ ಹೋಯ್ತಾರಪ್ಪ, ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕು? ಕೇಳೋದೊಂದು ಮಾತು ಕೇಳೋದಪ್ಪ.
ಏ ಹೋಗಿ ನೀನು ಸುಮ್ಮನೆ ನೋಡದ ಹಂಗೆ ಒಂದು ಮಾತು ಹಾಕು, ಏನಂದ್ರೆ ನೋಡದ.
ಬುಡಿ ಆಯ್ತು, ನೋಡ್ತೀನಿ. ಎಸದಾಕನ ಕಡೆ ಒಂದು ಮಾತಾ ಕೇಳಿಸ್ತೀನಿ, ಯಾರು ಹೋಗೋದು ಬೇಡ, ಅದೇ ಹಾಕ್ಬೇಕು. ಎಸದಾಕನ್ಗೆ ಹೇಳ್ತೀನಿ, ಯಾಕಂಗೆ ಗೋವಿಂದಣ್ಣ ಗೋವಿಂದಣ್ಣ ಮಾಡದ ಕೇಳಕ ಮಾಡ್ಕೊತೀವಿ ಅಂತ, ನೋಡದ ಏನಂದರು ಅಂತ.
ಹ್ಞೂ ಸರಿ ಆಯಿತು, ಹಂಗೆ ಮಾಡೋಕು, ಕೇಳು ನೋಡದ ಏನಂದರು ನೋಡೋಕಾಯ್ತದೆ. ಯಶೋದಕ್ಕನ ಕೈಲಿ ಕೇಳಿಸ್ಲೆ ಒಂದು ಮಾತು ನೋಡದ ಏನಂದದು. ಓ ಮಗ, ಇನ್ನೂ ಕೆಲ್ಸಕ್ಕೆ ಹೋಗಿಲ್ಲಲ್ಲ? ಇಲ್ಲಪ್ಪ, ಈಗ ಹೋಗ್ಬೇಕು. ಅಲ್ಲ ಇಲ್ಲಿ ಕುತ್ಕೋ, ಒಲೆ ಒಂದು ಲೋಟ ಕಾಪಿ ಕಾಯ್ಸ್ಕೊಬರಲ್ಲ. ಏನಪ್ಪ, ಏನ್ಲ ಏನು ಸಮಾಚಾರ? ಅದಕ್ಕೆ ಗೋವಿಂದನ ಮಗಳನ್ನೇ ಮಾಡ್ಕೋಬೇಕು ಅಂತ ಅಂತಿದ್ದೀ ಅಂತಲ್ಲ? ಯಾಕೆ ಅಂದರೆ ಹುಡುಗಿ ಚೆನ್ನಾಗದಲ್ಲಪ್ಪ, ಅದಕ್ಕೆ ಕಣಪ್ಪ. ಮಾಡ್ಬಿಟ್ಟಾರಲ್ಲ ಅವರು ನಮಗೆ, ನಮ್ಮ ಮನೆಗೆ ಮಾಡ್ಕೊಟ್ಬಿಟ್ಟಾರ ಹೇಳ್ತೀರ? ಎಲ್ಲರೂ ಬೇರೆ ಕಡೆ ನೋಡ್ತೀನಿ ಮಾಗು. ಅಪ್ಪ ಕೇಳಪ್ಪ ಗೋವಿಂದ ಮಾವನ ನೋಡದ ಏನಂದದು, ಮಾಡ್ಕೊಟ್ರೆ ಮಾಡ್ಕೊಳಕಾಯ್ತದೆ. ಏನು ಕಮ್ಮಿ ಆಗಿದದಪ್ಪ? ಯಾಕೆ ಏನು ಏನು ನಮಗೇನು ಕೆಲಸ ಇಲ್ವಾ? ಆಫೀಸ್ ಕೆಲ್ಸಕ್ಕೆ ಹೋಯ್ತೀನಿ, 40,000 ರೂಪಾಯಿ ಸಂಬಳ ಬರ್ತದೆ, ಇನ್ನೇನಾಗಬೇಕು? ಮನೆ ಇಲ್ವಾ, ಆಸ್ತಿ ಇಲ್ವೋ? ಯಾಕೆ ಕೇಳಕ್ಕೆ ಹಿಂದೆ ಮುಂದೆ ನೋಡಿ. ಓ ಅವೇನು ನೋಡಕ್ಕೆ ಹೆಂಗಿದ್ದದ, ನೀನು ಹೆಂಗಿದ್ದಿ? ಓ ನಾನು ಏನು ಮಾಡನೆ, ಅಮ್ಮನಂಗೆ ಬಿಟ್ಟಿವ್ನಿ. ಆಯ್ತಾಕು, ಅದೇನು ನೋಡೋಕಾಯ್ತದೆ, ಕಳಿಸ್ತೀನಿ. ಡೈರೆಕ್ಟಾಗಿ ಕೇಳಕ್ಕೆ ಹೋಗೋದು, ಆಮೇಲೆ ಮಾಡಕ್ಕಿಲ್ಲ ಅಂದಾಗ ಮಕ್ಕೊಳ್ದಂಗೆ ಆಯ್ತದೆ.
ಯಶೋಧ ಆಂಟಿ ಕೈಲಿ ಹೋಗಿ ಮಾತಾಡ್ಕೊ ಬರಲಿ ಬಿಡು. ಹೇಳ್ತೀನಿ ಅದಕ್ಕೆ ಹೇಳಿನಿ ನಿಮ್ಮ ಅಮ್ಮಂಗೆ, ಹೋಗಿ ಮಾತಾಡ್ಕೊ ಬಕ್ಕ ಬಕ್ಕ ಬರೋಗು ಅಕ್ಕ ಫೋನ್ ಮಾಡಿ ಕೇಳಕ್ಕ ಹಿಂಗಂತವ ಅಂದ್ಬಿಟ್ಟು ಒಂದು ಮಾತು ಹೇಳು ಅಂತ. ಹ್ಞೂ ಕೇಳಿ ಬಿಡಪ್ಪ, ನನಗೇನು ಅರ್ಜೆಂಟ್ ಇಲ್ಲ, ಬೇಕಾದ್ರೆ ಇನ್ನೂ 2-3 ವರ್ಷ ಬಿಟ್ಕೊಂಡೆ ಆಯ್ತೀನಿ. ಅವೆಣ್ಣ ಮದುವೆ ಮಾಡೋದು ಬೇಡವಲ್ಲ, ಹಿಂಗೆ ಅಂತಿದ್ಯಲ್ಲ ನೀನು.
ನಾನು ಆಯ್ಕಿಲ್ಲಪ್ಪ, ಡಿಗ್ರಿ ಮುಗಿಯ ಗಂಟ.
ನೀನು ಆಯ್ಕಿಲ್ಲ, ಇವನು ಆಯ್ಕಿಲ್ಲ, ಇನ್ನು ನಾನು ಒಂದು ಆಗ್ಬಿಡ್ತೀನಿ ಹಾಕತ್ತಾಗೆ.
<laughs> ಅಷ್ಟು ಮಾಡು.
ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಅದವ, ಇಲ್ಲಾಂದ್ರೆ ಅವನಾಗ್ಲಿ ಇಲ್ಲ ನೀನು ಈ ವರ್ಷ ಯಾರನ್ನಾರು ಒಬ್ಬ ಮದುವೆ ಮಾಡಲೇಬೇಕು ಈಗ. ಅಪ್ಪ ಅವಳನ್ನೇ ಮದುವೆ ಮಾಡ್ರಪ್ಪ, ಅವ್ಳು ಡಿಗ್ರಿ ಮುಗಿಸ್ಕೊಳ್ಳಿ ಓಲ, ಮುಂದಿನ ವರ್ಷಕ್ಕೆ ಮಾಡ್ರಾಯ್ತದ ನಿನಗೆ ಆಗ್ಬಿಡ್ಲ ಮಗ. ನೋಡದ ಗೋವಿಂದ ಮಾವನ್ ಕೇಳು, ನೋಡದ ಮಾಡ್ತೀನಿ ಅಂದ್ಬಿಟ್ರೆ ಆಯ್ತೀನಿ ತಗೆ. ನನಗೂ ಭಾಳ ಇಷ್ಟ ಆಗದೆ. ಸರಿ ಆಯಿತು, ನೋಡ್ತೀನಿ ತಡಪ್ಪ, ಕಳಿಸ್ತೀನಿ, ಹೋಗಿ ಮಾತಾಡ್ಕೊ ಬರ್ಲಂತೆ. ಓ ನೀನು ಕಾಲೇಜ್ಗೆ ಹೋಗಿಲ್ವವ?
ರಾಜ ಕಣಪ್ಪ.
ರಜವಾ?
ಅತ್ತೆ ಊರ್ಗಾರು ಓಟ್ ಬರ್ಬೇಕಾಗಿತ್ತು ಕಣಪ್ಪ.
ಯಾವತ್ತೇವ?
ಗಂಗತ್ತೆ ನೋಡಂಗಾಗದೆ.
ಓ ಅವ್ರಿಗೆ ಏನಿಲ್ಲ, ನೀನು ಯಾಕೆ ನೆನ್ಕೊಂಡಿಯೇ?
ಅದೇ ಕಂಗಂದೇರಿ ಫೋನ್ ಮಾಡಿತ್ತಿಲ್ವತ್ಗೆ ಫೋನ್ ಮಾಡ್ಬಿಟ್ಟು ಬನ್ನಿ ಬನ್ನಿ ಅಂತ ಅಪ್ಪ ಹಿಂಸೆ ಮಾಡ್ತದೆ, ಇನ್ನೇನು ಮಾಡೋರು? ನಾನು ಓದ್ಕೊ ಹೋದಾರ ಬಂದು.
ನೀನು ಸರಿ ಬಿಡು, ನೀನುವೇ ಒಳ್ಳೆ ಸರಿಯಾಗಿ ಹೇಳ್ತಿದ್ದಿ ಕತೆ. ಏನು ತಿರುಗಿ ನೋಡಕ್ಕಿಲ್ಲ ಏನಿಲ್ಲ, ಓದಳಂತೆ ಅವತ್ತಕ್ಕೆ ಮೇಲ್ ಬಿದ್ದಿ.
ಆಹಾ ರೀ, ಈಗ ನಮ್ಮ ಅತ್ತಿಗೆ ಒಂದು ಮುಗಿನ ಕಟ್ಕೊಂಡು ಅಲ್ಲಿ ಅಂಗಡಿ ಓಪನ್ ಮಾಡ್ಕೊಂಡು ಅಂಗಡಿ ಕುತ್ಕೊಂಡು ಸಣ್ಣ ಮುಟ್ಟುವೆ ಎಷ್ಟು ಕಷ್ಟ ಇರ್ತದೆ ಹೇಳಿ. ಎಲ್ಲಿಗೆ ಬಂದದ್ದು ಪಾಪ? ಬರೋಕ್ಕೆ ಟೈಮ್ ಸಿಕ್ಕಿರ ಸರ್ ಏನು ಪ್ರಿಯ ಕೂತಿದ್ದದ, ಎದ್ದು ಎದ್ದು ತರಕಾರಿ ಅಂಗಡಿ ತರಕಾರಿ ಮಾರಕ್ಕೆ ಹೋಯ್ತದೆ ಪಾಪ.
ಓ ಮಾಡ್ಲಾಕವ, ಬೇಕು ಅಂದರೆ ಬಂದು ಹೋಗಕ್ಕಿಲ್ವಾ? ನಿಮ್ಮ ಹೊತ್ತಿಗೆ ಯಾವ ಹಣೆ ಬರಂದಾರು ಉಣ್ಕೊ ತಿನ್ಕೊಂಡು ಇರೋ ದುಡ್ಡು ಮುರ್ಸ್ಕೊಂಡು ತಿಂದಾನೆ ಬಿಟ್ಟು ಹಿಂಗಾಡಿದ್ರೇನು?
ಅಯ್ಯೋ ಎಲ್ಲನೂ ಮುರ್ಸ್ಕೊಂಡು ಈಗ ತಿನ್ಕೊಬಿಟ್ರೆ ಇರೋದನ್ ಮಗಿಗೆ ಏನು ಮಾಡಬೇಕು?
ಓ ಏನಾರು ಮಾಡ್ಕೊಳ್ಳಾಕವ, ನಮಗೇನು ಅವ್ರು ಕಟ್ಕೊಂಡು ನಮಗೇನು ಅವ್ರು ಸುದ್ದಿ ಬಿಟ್ಟಾಕ್ಬಿಟ್ಟು ಕೇಳಿ ನೋಡು ಒಂದು ಮಾತಾ ನೋಡ್ಲ, ಒಂದು ಮಾತಾ ಕೇಳೋದು ಸರಿಯಾ? ಕೇಳ್ಬಿಟ್ಟು ಮಾಡ್ತೀವಿ ಅಂದರೆ ಅಲ್ಲಿಗೆ ಆಗು, ಅಲ್ಲೇ ಮಾಡ್ಕೊಳ್ಳೋದ. ಮಾಡ್ಗಿಡಕ್ಕಿಲ್ಲ ಅಂದ್ರೂ ನೀನು ಏನಾದ್ರು ನೋಡುತ್ತಾವು ಆಗಬೇಕು, ಆಮೇಲೆ ಹಂಗೆ ಹಿಂಗೆ ಏನಂಗಿಲ್ಲ. ಏ ಮಾಡಿದ್ರೆ ಅಲ್ಲಿ ಆಯ್ತೀನಿ ಈಗ, ಇಲ್ಲ ಇನ್ನೂ 2-3 ವರ್ಷ ಮದುವೆನೇ ಹಾಕಿಲ್ಲ ನನ್ನ ಕತೆ. ಕೇಳಿ ನೋಡಿ ನೋಡದ ಏನಂದರು ಅಂತ. ಹಾಗೆಲ್ಲ ಸಾವಿತ್ರಜ್ಜಿ ಹಂಗೆ ಅಂತಿತ್ತಿಲ್ವಾ ಗೋವಿಂದನ ಮಗಳನ್ನ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ. ಈಗ ಯಾಕೆ ಹಂಗೆ ಅನ್ನೋದು? ಅಜ್ಜಿಗೆ ಇಷ್ಟ ಆಗಿತ್ತಿಲ್ವಾ? ಓ ನಿಮ್ಮ ಅಜ್ಜಿಗೆ ಇಷ್ಟ ಆಗ್ಬಿಡ್ತು ಅಂದ್ಬಿಟ್ಟು ನಮ್ಮ ಇಷ್ಟಕ್ಕೆ ಅವರು ಕೊಟ್ಟಾರ. ನೀನು ಚೆನ್ನಾಗಿ ಹೇಳ್ತಾ ಇದ್ದೀಕಲ್ಲ, ಈಗ ಹೇಳ್ದ್ರೆ ಇದೊಳೆ ಮಾತು.
ಹೋಗು ಒಲೆ ಎದ್ದಿ ಕೆಲ್ಸಕ್ಕೋಲ್ಲ ನೀನು. ನಾನು ಹೋಗಿ ಮಾತಾಡ್ಕೊ ಬರ್ತೀನಿ ಯಶೋದಂಟಿ ಕುಟೆ, ನೋಡೋದು ಏನಂದದು ಮಾತಾಡ್ಕೊಂಡು ನಾನು ಫೋನ್ ಮಾಡಿಸ್ತೀನಿ ನನ್ನ ಮುಂದ್ಗಡೆ. ಯಾವ ಮಾತು ಬಂದವು ಕೇಳ್ಕೊತೀನಿ, ಕೇಳ್ಕೊಂಡು ನಾನು ಯಾವ್ದಕ್ಕೂ ಹೇಳ್ತೀನಿ ನಿಂಗೆ ಸಂಜೆ ಮೇಲೆ ಬರೋಗೀಗ ನೀನು. ಲೇ ನೀನು ಮಗ ಇದ್ಕೋ ಕಾಲೇಜ್ಗೆ ಹೋಗಿಲ್ವಾ? ಇಲ್ಲಮ್ಮ ರಜೆ ಇವತ್ತು. ಬಾಯ್ಲಿ ಅಡುಗೆ ಮನೆ ನಾಲ್ಕು ಪಾತ್ರೆ ಬೆಳಗೋಗು. ಹ್ಞೂ ಸರಿ ಆಯ್ತು. ಓಲ ಮಗ ನೀನು ಓಲ, ಅದೇ ನಿನ್ ಮಗ ನೋಡೋಣ, ನಾನು ಮಾತಾಡ್ಬಿಟ್ಟು ಯಾಕೂ ನಿನಗೆ ಸಂಜೆ ಬತ್ತಿಯಲ್ಲ ಹೇಳ್ತೀನಿ.
ಸರಿ ಆಯಿತು, ಫೋನ್ ಮಾಡು ಏನಂದ್ರು ಅಂತ.
ಹ್ಞೂ ಮಾಡ್ತೀನಿ ಹೋಗು.
ಸರಿ ಕಲೆ, ನಾನು ಒಂಚೂರು ಅಲ್ತ ಕೊಟ್ಟು ಬರ್ತೀನಿ. ಟೀ ಮಡಗ್ದೆ?
ಅಯ್ಯೋ ಹಾಲೇ ಇಲ್ಲಕತ್ತ ಹೋಗಿ, ನಾನು ಹೋಗ್ಬಿಟ್ಟು ಅದನ್ನೇ ಹೇಳಕ್ ಬಂದವಳು ಸುಮ್ಮನೆ ನಿಂತೀನಿ. ಹಾಲು ಇಲ್ಲಕಂದ್ರಿ ಬರಾಗ 1 ಲೀಟ್ರ್ ಹಾಲು 1 ಲೀಟ್ರ್ ಮೊಸರು ತಂದ್ಬಿಡಿ.
ಮೊನ್ನೆ ತಾನೇ 1 ಲೀಟ್ರ್ ತರ್ಸ್ಕೊಂಡಲ್ಲಿ, ಅದೇನಂಗೆ ಕುಡಿತಾ ಇದೆಯೇ?
ಅಯ್ಯೋ ನೆನೆ ಸಂಜೆಯಲ್ಲಿ ಹಾಲು ಕೀರ್ ಮಾಡ್ಸ್ಕೊಂತಿದ್ಲು ಕಣಪ್ಪ ನಿನ್ನ ಮಗಳು, ಅರ್ಧ ಲೀಟ್ರ್ ಹಾಲು ಹಾಕ್ಬಿಟ್ಟು. ಇನ್ನೇನು ಇನ್ನೇನು ಅಲ್ಲಲ್ಲೇ ಉಳ್ಕೊಂಡದ. ದಿವ್ಸಕ್ಕೆ 4 ಸತಿ ಟೀ ಕಾಫಿ ಕುಡಿತೀರಿ.
ಸರಿ ಬಿಡು ಆಯಿತು, ಆಮೇಲೆ ತತ್ತೀನಿ. ಓಲ ನೀನು ಪಾಡಕ್ ನೀನು ಯಾಕೂ ತಲೆಗೆಡ್ಸ್ಕೊಬೇಡ ನೀನು. ಹ್ಞೂ ಸರಿ ಕಣಪ್ಪ ಆಯಿತು. ಅಮ್ಮ ಅಪ್ಪನಿಗೆ ಯಾಕಮ್ಮ ಹೇಳ್ದೆ ನೀನು?
ಓ ಹೇಳ್ದಾನೆ ಅಪ್ಪ ಬೇರೆ ಕಡೆ ಕೆಂಡು ನೋಡಕ್ ಹೋಗದ ಅಂತಿತ್ತು ಕಲೆ, ಅದಕ್ಕೆ ಹಂಗಂದಿದ್ದು. ಯಾಕೆ ಹೇಳ್ಬೇಡ್ದಾಗಿತ್ತ?
ಏನು ಮಾಡಕ್ಕೆ ಹೇಳಕ್ಕೆ ಹೋದೆ? ಅಪ್ಪ ಒಂಥರ ಸುಮ್ಮನೆ ಒಳ್ಳೆ ಇದು ಮಾಡ್ತದೆ. ಅಮ್ಮ ನೀನು ಮಾಡಿದ್ರೆ ನಾನು ಆದ್ರೆ ನಾನು ಅಲ್ಗಾಯ್ತೀನಿ, ಇಲ್ಲಾಂದ್ರೆ ಸದ್ಯಕ್ಕೆ ಮದುವೆನೇ ಬೇಡ ನನಗೆ. ಹ್ಞೂ ಹೇಳ್ತೇನೆ ಕೇಳ್ಕೊ. ನೀನೇ ನನ್ನ ಇಷ್ಟ ಪ್ರಕಾರ ಮದುವೆ ಮಾಡಬೇಕು ಅಂದ್ರೆ ನೀನು ಅವಳನ್ನ ಹೆಂಗಾರು ಮಾಡಿ ಚಿನ್ನನ ಮದುವೆ ಮಾಡ್ಸಮ್ಮ.
ನನಗೆ ಭಾಳ ಇಷ್ಟ ಆಗದೆ.
ಬೇಡ ಅಂದನಪ್ಪ, ಮಾಡ್ಕೋಬೇಡ ಅಂತ ನಾನು. ನೀನೊಳೆ ಸರಿ ಕಲ ಬಿಡ್ಲ, ನೀನು ಚೆನ್ನಾಗಂತ ಇದೀಯ ಮಾಡ್ಕೋಬೇಡ ಅಂದಿದ್ದಾನ. ನೋಡ ಸುಮ್ಮನಿರು, ಹೋಗಿ ನಾನು ಎಸದಾಕತ್ತಾಗ ಮಾತಾಡ್ತೀನಿ. ನೋಡೋದು ಏನಂದದು. ಅವ ಅಕ್ಕನ ಕೊಟ್ಟು ಮಾತಾಡ್ಬಿಟ್ಟು ಅಲ್ಲೇ ಕುತ್ಕೊಂಡು ಫೋನ್ ಮಾಡಿಸ್ತೀನಿ. ಸುಮ್ಮನೆ ಅವಳು ಏನ್ರೆ ಹಿಂದೆ ಮುಂದೆ ಮಾತಾಡೋದು ಬೇಡ, ನ್ಯಾರವಾಗಿ ಮಾಡಕ ಫೋನ್ ಅಂದ್ಬಿಟ್ಟು ಲೋಟ್ ಸ್ಪೀಕರ್ ಕೊಡಿಸ್ಬಿಟ್ಟು ನೋಡೋದ ಗೋವಿಂದನ್ಗೆ ಮಾಡಿಸ್ತೀನಿ. ನೋಡೋದ ಅವ್ನ ಬೈಲಿ ಏನು ಬಂದದು ಅಂದ್ಬಿಟ್ಟು ಮೇನ್ ಅವನೇನು ಇರೋದು.
ಸರಿ ಆಯಿತು, ಏನಾರು ಮಾಡು, ಒಟ್ಟಿಗೆ ಹೆಂಗಾರು ಮಾಡಿ ಚಿನ್ನನ ಒಪ್ಸಮ್ಮ. ನಾನು ಮದುವೆ ಆಯ್ತೀನಿ ನಾನು.
ಆಯಿತು ಬೋಲ, ಆಯಿತು ಹೋಗು, ನಾನುವೇ ನೋಡ್ತೀನಿ, ಆದಷ್ಟು ಪ್ರಯತ್ನ ಪಡ್ತೀನಿ. ಅದ್ರ ಮೇಲೆ ನಾನು ಇನ್ನೇನು ಮಾಡಂಗಿದ್ದದಪ್ಪ.
ಸರಿ ಆಯಿತು ಕಣಮ್ಮ, ಡ್ಯೂಟಿ ಟೈಮ್ ಆಯ್ತದೆ, ಮತ್ತೆ ಬರ್ತೀನಿ.
ಹ್ಞೂ ಆಯಿತು ಕಣಪ್ಪ, ಹೋಗು ಹುಷಾರಾಗಿ ಹೋಗು. ನಾನು ಹೋಗಿ ನಾನು ಮಾತಾಡ್ಕೊ ಬರ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ, ಹುಷಾರಾಗಿ ಓಟ್ ಬರೋಗು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನೋಡಿಲ್ಲ ನಮ್ಮ ಇದನ್ನ ಏನು ಮಾಡಿದ್ರು ನಾನು ಬೇರೆ ಕಡೆ ಮದುವೆ ಆಯ್ಕಿಲ್ಲ, ಗೋವಿಂದನ ಮಗಳು ಚಿನ್ನನೇ ಮದುವೆ ಆಗೋದು ಆಗೋದು ಅಂತ ಕೂತವನೇ. ಏನು ಮಾಡೋದು ಹೇಳಿ? ಅವನೇ ಹೆಂಗೋ ಕೇಳೋದು, ಇವ್ನು ನೋಡಿದ್ರೆ ಹಿಂಗೆ ಅವನೇ ನೋಡೋಕ್ಕೆ ಎಲ್ಲೂ ಒಪ್ಪರೋ ಇಲ್ವೋ ಅಂತ ಅದು ಬೇರೆ ಯತ್ನೆ. ಆಮೇಲೆ ಸುಮಾರು ದಿವಸದಿಂದ ಕೇಳೋದ ಅನ್ನೋದು ಸುಮ್ಮನಾಗೋದು, ಕೇಳೋದು ಅನ್ನೋದು ಸುಮ್ಮನಾಗೋದು. ಇವ್ನು ನೋಡಿದ್ರೆ ಇನ್ನು ಎಲ್ಲೂ ಆಯ್ಕಿಲ್ಲ ಅಂತ ಕೂತವನೇ. ಇವ್ನು ಮದುವೆ ಮಾಡ್ಬಿಟ್ಟು ಇನ್ನೂ ಹೆಣ್ಣು ಮಾಡಬೇಕು, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಪ್ಪ. ನೋಡೋದು ಒಂದು ಮಾತು ಕೇಳಿಸೋದು ಏನಂದರು. ಹ್ಞೂ ಸರಿ ಕಣ್ರಪ್ಪ, ಬರೋರು ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ವೀಡಿಯೋಗಳು ನಿಮಗೆ ಈಗ ಗೊತ್ತಿರೋ ವೀಡಿಯೋ ಇಷ್ಟ ಆಯ್ತಿರುತ್ತೆ ಹಂಗೆ. ಆಮೇಲೆ ಯಾರ ಸಂಸಾರದ ವೀಡಿಯೋಗಳು ಜಾಸ್ತಿ ಬೇಕು ಅಂದ್ಬಿಟ್ಟು ದಯವಿಟ್ಟು ನಿಮ್ಮ ಅನಿಸಿಕೆಗಳ ತಿಳಿಸಿ. ಸರಿ ಕಣ್ರಪ್ಪ, ಬರೋರ ಮತ್ತೆ ನಮಸ್ಕಾರ. ಅಮ್ಮ ಇಲ್ಲಿ ಪಾತ್ರೆ ಇಡ್ಲಿ ತಪ್ಪಲೆ ಅದು ಬೆಳಗ್ಬೇಕಾ? ಇಡ್ಲಿ ತಪ್ಪಲೆ ಪ್ಲೇಟ್ಗಳಿಗೆಲ್ಲ ನೀರು ಹಾಕ್ಬಿಟ್ಟು ಉನಿಯಕ್ಕೆ ಹಾಕು, ಆಮೇಲೆ ಬೆಳ್ಕೊಂಡ್ರೆ ಆಯ್ತದೆ. ಮುಸ್ಕುನುವೆ ಇಡ್ಲಿ ತಪ್ಪಲೆ ಬೆಳಗು, ಪ್ಲೇಟ್ಗಳನ್ನ ಹಂಗೆ ಉನಿಯಾಕವ. ಒಂಚೂರು ಹುಣ್ಸೆಹಣ್ಣು ಗಿಣ್ಸೆಹಣ್ಣು ಹಾಕಿ ಉಜ್ಬೇಕು, ಯಾಕೆ ಒಂಚೂರು ಕರತ್ಕೊಂಡಾಗಿದೆ. ಹ್ಞೂ ಸರಿ ಅಮ್ಮ ಆಯಿತು.